Hi everyone, ಇದು ದ್ವಿತೀಯ PUC ಎಕನಾಮಿಕ್ಸ್ನ ಪಾರ್ಟ್ 2 ಇದೆಯಲ್ಲ, ಮ್ಯಾಕ್ರೋ ಎಕನಾಮಿಕ್ಸ್, ಅದರ ಮೊದಲನೆಯ ಅಧ್ಯಾಯ. ಸೊ ಮೊದಲನೆಯ ಅಧ್ಯಾಯದಲ್ಲಿ ಇಷ್ಟು ಟಾಪಿಕ್ಸ್ಗಳು ಬರುತ್ತೆ. ಸೊ ಈ ಟಾಪಿಕ್ಸ್ನಲ್ಲಿ ಯಾವ ಟಾಪಿಕ್ನಿಂದ ಎಷ್ಟು ಅಂಕಕ್ಕೆ ಪ್ರಶ್ನೆಯನ್ನು ಕೇಳ್ತಾರೆ, ಯಾವ ಟಾಪಿಕ್ಸ್ಗಳಿಂದ 4 ಅಂಕಕ್ಕೆ ಪ್ರಶ್ನೆಯನ್ನು ಕೇಳ್ತಾರೆ, ಆ್ಯಂಡ್ ತುಂಬ ಜನ ಸ್ಟೂಡೆಂಟ್ಸ್ ನನಗೆ ಕೇಳ್ತಾರೆ ಯಾವ ರೀತಿ ನಾವು ಆನ್ಸರ್ ಬರೆದ್ರೆ 4ಕ್ಕೆ 4 ಅಂಕ ಸಿಗುತ್ತೆ, ನಾವು ಮಿಡ್ ಟರ್ಮ್ ಎಕ್ಸಾಮ್ನಲ್ಲಿ ಬರೆದಿದ್ದೀವಿ ಬಟ್ ನಮಗೆ 4ಕ್ಕೆ 4 ಅಂಕ ಸಿಗ್ತಾ ಇಲ್ಲ, 2-3 ಅಂಕಗಳ ಮಾತ್ರ ಸಿಗ್ತಾ ಇದೆ. ಸೊ ಅದು ನಾನು ನಿಮಗೆ ಇವತ್ತು ತೋರಿಸ್ತಾ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಯಾವ ಟಾಪಿಕ್ನಿಂದ 4 ಅಂಕದ ಪ್ರಶ್ನೆ ಬರುತ್ತೆ ಆ್ಯಂಡ್ ಯಾವ ರೀತಿ ಉತ್ತರ ಬರೆದ್ರೆ 4ಕ್ಕೆ 4 ಅಂಕ ಸಿಗುತ್ತೆ, ಅದೆಲ್ಲವನ್ನ ನನಗೆ ಈ ಒಂದು ವಿಡಿಯೋದಲ್ಲಿ ಕಲಿಸ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಾದರೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಇದು ನೋಡಿ, ನಾವು ನಿಮಗಾಗಿ ತಂದಿರುವಂತಹ second PUC English grammar course completely free ಆಗಿದೆ ನಮ್ಮ ಆ್ಯಪ್ನಲ್ಲಿ. Skill Booster ಆ್ಯಪ್ ಇವತ್ತೇ ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪ್ನ ಲಿಂಕ್ ಕೆಳಗಡೆ ನಾನು ನಿಮಗೆ ಕೊಟ್ಟಿರ್ತೀನಿ. ಸೊ ಬನ್ನಿ ಹಾಗಾದರೆ ನಮ್ಮ ಮೊದಲನೇ ಟಾಪಿಕ್ ಸಮಗ್ರ ಅರ್ಥಶಾಸ್ತ್ರ ಅಂದರೆ ಏನು? ಸೂಕ್ಷ್ಮ ಅರ್ಥಶಾಸ್ತ್ರವನ್ನು ಕಂಪ್ಲೀಟ್ ಆಗಿ ಕವರ್ ಮಾಡಿದ್ದೀವಿ 5 ಚಾಪ್ಟರ್ಸ್ಗಳನ್ನು, ರೈಟ್? ನೀವು ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು, ಅದರ ಪ್ಲೇಲಿಸ್ಟ್ ಲಿಂಕ್ ನಾನು ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ. ಸೊ ಇಲ್ಲಿ ಸಮಗ್ರ ಅರ್ಥಶಾಸ್ತ್ರ ಅಂದರೆ ಅರ್ಥಶಾಸ್ತ್ರವನ್ನು ಸಮಗ್ರವಾಗಿ ಅಧ್ಯಯನ ಮಾಡೋದು. ಸೂಕ್ಷ್ಮ ಅಂದರೆ ಚಿಕ್ಕದು ಅಂತ ಅರ್ಥ, ಸಮಗ್ರ ಅಂದರೆ ದೊಡ್ಡದು ಅಂತ ಅರ್ಥ. ಸೊ ಈ ಸಮಗ್ರ ಅರ್ಥಶಾಸ್ತ್ರ ಏನು ಮಾಡುತ್ತೆ? ನಮ್ಮ ದೇಶದ ಆರ್ಥಿಕತೆಯನ್ನು ಸಮಗ್ರವಾಗಿ ಅಧ್ಯಯನ ಮಾಡುತ್ತೆ. ಸೊ ಒಂದು ಉದಾಹರಣೆ ನಾನು ನಿಮಗೆ ಕೊಡೋದಾದ್ರೆ, ಸೂಕ್ಷ್ಮ ಅರ್ಥಶಾಸ್ತ್ರ ಏನು ಮಾಡುತ್ತೆ? ಅನುಭೋಗಿ, ನೀವು ಒಬ್ಬ ಅನುಭೋಗಿ, ಹೌದಾ? ನೀವು ಒಬ್ಬ ಕಸ್ಟಮರ್, ಅನುಭೋಗಿ. ಸೊ ನಿಮ್ಮ ಆದಾಯ ಎಷ್ಟಿದೆ, ಸೊ ನಿಮ್ಮ ಆದಾಯವನ್ನು ಮಾತ್ರ ಕುರಿತು ಅದು ಅಧ್ಯಯನ ಮಾಡುತ್ತೆ ಸೂಕ್ಷ್ಮ ಅರ್ಥಶಾಸ್ತ್ರ. ಅದೇ ಸಮಗ್ರ ಅರ್ಥಶಾಸ್ತ್ರ ಅಂತ ಬಂದಾಗ ಅದು ಒಬ್ಬ ಅನುಭೋಗಿಯ ಆದಾಯದ ಬದಲಾಗಿ ಇಡೀ ರಾಷ್ಟ್ರದ, ಇಡೀ ದೇಶದ ಆದಾಯ ಎಷ್ಟಿದೆ ಅದನ್ನು ಕುರಿತು ಅಧ್ಯಯನ ಮಾಡುತ್ತೆ. ಅಂಡ್ ಅದೇ ರೀತಿ ಸೂಕ್ಷ್ಮ ಅರ್ಥಶಾಸ್ತ್ರ ಏನ್ ಮಾಡುತ್ತೆ? ಕೇವಲ ಒಂದು ಉದ್ಯಮ ಘಟಕ ಅಂದ್ರೆ ಒಂದು ಕಂಪನಿ ಎಷ್ಟು ಉತ್ಪಾದನೆ ಮಾಡಿ ಪೂರೈಕೆ ಮಾಡ್ತಾ ಇದೆ ಅದನ್ನು ಅಧ್ಯಯನ ಮಾಡುತ್ತೆ. ಆದರೆ ಸಮಗ್ರ ಅರ್ಥಶಾಸ್ತ್ರ ಇಡೀ ದೇಶದಲ್ಲಿ ಎಷ್ಟು ಉತ್ಪಾದನೆ ಆಗ್ತಾ ಇದೆ, ಎಷ್ಟು ಪೂರೈಕೆ ಉದ್ಯಮ ಘಟಕಗಳು ಮಾಡ್ತಾ ಇವೆ ಅದನ್ನು ಕುರಿತು ಅಧ್ಯಯನ ಮಾಡುತ್ತೆ. ಸೊ ಇದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸ. ಇದನ್ನ 1 ಅಥವಾ 2 ಅಂಕಕ್ಕೆ ಇದರಿಂದ ಪ್ರಶ್ನೆಯನ್ನ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಒಂದು ಆರ್ಥಿಕ ವ್ಯವಸ್ಥೆಯ ಸಮಗ್ರ ಅಂಶಗಳನ್ನ ಅಂದ್ರೆ ರಾಷ್ಟ್ರೀಯ ವರಮಾನ, ಸಮಗ್ರ ಬೇಡಿಕೆ, ಸಮಗ್ರ ಪೂರೈಕೆ, ಸಾರ್ವತ್ರಿಕ ಬೆಲೆಯ ಮಟ್ಟ, ಈ ಒಂದು ಅಂಶಗಳನ್ನ ಸಮಗ್ರವಾಗಿ ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನು ನಾವು ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಸಿಂಪಲ್ ಡೆಫಿನೇಷನ್ ಈಗ ಅರ್ಥ ಮಾಡ್ಕೊಂಡಿದ್ದೀರಿ. ಸಮಗ್ರ ಅಂದ್ರೆ ದೊಡ್ಡದು, ಇಡೀ ಆರ್ಥಿಕತೆಯನ್ನ ವಿಶಾಲವಾಗಿ ಸಮಗ್ರವಾಗಿ ಇದು ಅಧ್ಯಯನ ಮಾಡುತ್ತೆ. ಇಲ್ಲಿ 2 ಕೃತಿಗಳ ಹೆಸರು ಇವೆ, 2 ಅರ್ಥಶಾಸ್ತ್ರಜ್ಞರು ಬರೆದಿರುವಂತಹ ವೆರಿ ಇಂಪಾರ್ಟೆಂಟ್ ಕೃತಿಗಳು. ಇದರಿಂದ 1 ಅಂಕದ ಪ್ರಶ್ನೆ ಕೇಳೇ ಕೇಳ್ತಾರೆ.
ಸೊ ಅದರಲ್ಲಿ ಮೊದಲನೇದಾಗಿ JM Keynes ಅವರು ಬರೆದಿರುವಂಥದ್ದು, ಜಾನ್ ಮೆನಾರ್ಡ್ ಖೇನ್ಸ್ ಅವರು ಬರೆದಿರುವಂತಹ ಒಂದು ಪುಸ್ತಕ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ. ಇದನ್ನು ಬಿಟ್ಟ ಸ್ಥಳದಲ್ಲಿ ಕೇಳಬಹುದು, ಒಂದು ಅಂಕದ ಪ್ರಶ್ನೆಯಲ್ಲಿ ನೇರವಾಗಿ ಕೇಳಬಹುದು, ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಆ್ಯಂಡ್ ಅರ್ಥಶಾಸ್ತ್ರದ ಪಿತಾಮಹರಾಗಿರುವಂತಹ ಆಡಮ್ ಸ್ಮಿತ್ ರವರು ಬರೆದಿರುವಂತಹ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ. ಈ ಎರಡೂ ಪುಸ್ತಕಗಳ ಹೆಸರು ಮತ್ತು ಅದನ್ನು ಯಾರು ಬರೆದಿದ್ದಾರೆ ಅದನ್ನು ನೆನ್ಪಿಟ್ಕೊಳ್ಳಿ. ಯಾರು ಬರೆದಿದ್ದಾರೆ ಅದು ನೆನಪಿಲ್ಲ ಅಂದರೆ ಕನ್ಫ್ಯೂಸ್ ಮಾಡ್ಕೋತೀರಾ, ಒಂದು ಅಂಕ ಕಳ್ಕೊಳ್ತೀರಾ, ರೈಟ್? ಸೊ ಇದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಈ JM Keynes ರವರು ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ ಈ ಪುಸ್ತಕವನ್ನು ಬರೆದು ಪಬ್ಲಿಷ್ ಮಾಡಿದ ನಂತರನೇ ಈ ಸಮಗ್ರ ಅರ್ಥಶಾಸ್ತ್ರ ಒಂದು ಸಪರೇಟ್ ಅಧ್ಯಯನದ ಒಂದು ವಿಷಯವಾಗಿ ಬೆಳವಣಿಗೆ ಆಗಿದೆ. ಸೊ ಇವರ ಕಾಂಟ್ರಿಬ್ಯೂಷನ್ ಇದೆ, ಬಹಳ ಇದೆ ಈ ಒಂದು ಸಮಗ್ರ ಅರ್ಥಶಾಸ್ತ್ರದಲ್ಲಿ. ಸೊ ಹಾಗಾಗಿ ಇಲ್ಲಿಂದ ಪ್ರಶ್ನೆ ಕೇಳುವಂತಹ ಸಾಧ್ಯತೆ ತುಂಬ ಹೆಚ್ಚಿರುತ್ತೆ. ಸೊ ಈಗ ಇಲ್ಲಿ ನಿಮಗೆ ಈ ಒಂದು ಅಧ್ಯಾಯದಿಂದ 4 ಅಂಕದ ಪ್ರಶ್ನೆ, ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು. 4 ಅಂಕದ ಪ್ರಶ್ನೆಯನ್ನ ಈ ರೀತಿ ಕೇಳ್ತಾರೆ. ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿಯಲ್ಲಿ ಭಿನ್ನವಾಗಿದೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹೇಳಿ 4 ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನ ಕೇಳ್ತಾರೆ ಈ ಅಧ್ಯಾಯದಿಂದ. ಸೊ ಹಾಗಾದ್ರೆ ಇದನ್ನ ನಾವಿಲ್ಲಿ ಡಿಸ್ಕಸ್ ಮಾಡಬೇಕಾ? ನೋ, ಇಲ್ಲಿ ನಾನು ಈ ಒಂದು ವಿಡಿಯೋದಲ್ಲಿ ಇದನ್ನ ಡಿಸ್ಕಸ್ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಈಗಾಗಲೇ ನಾನು ಕಂಪ್ಲೀಟ್ ಮೈಕ್ರೋ ಎಕನಾಮಿಕ್ಸನ್ನು ಕಲಿಸಿದ್ದೀನಿ. ಸೊ ಅದರಲ್ಲಿ ಆ ಮೈಕ್ರೋ ಎಕನಾಮಿಕ್ಸ್ನ ಸೆಕೆಂಡ್ ಆರ್ ಥರ್ಡ್ ವಿಡಿಯೋನಲ್ಲಿ, ಸೊ ಆ ವಿಡಿಯೋ ಲಿಂಕ್ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿ ನಾನು ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಇವೆರಡರ ನಡುವಿನ ವ್ಯತ್ಯಾಸಗಳನ್ನು ಇನ್ ಡೀಟೇಲ್ ಆಗಿ ಚರ್ಚೆ ಮಾಡಿದ್ದೀನಿ. ಸೊ ಎಕ್ಸಾಮ್ನಲ್ಲಿ ಯಾವ ರೀತಿ ಅದಕ್ಕೆ ಆನ್ಸರ್ ಬರೀಬೇಕು ಅದನ್ನು ಕೂಡ ಅಲ್ಲಿ ನಿಮಗೆ ತೋರಿಸಿದ್ದೀನಿ. ಸೊ ಆ ಒಂದು ವಿಡಿಯೋ ನೋಡಿ, ಮತ್ತೆ ಇದ್ರ ಮೇಲೆ ಇಲ್ಲಿ ಟೈಮ್ ವೇಸ್ಟ್ ಮಾಡೋದು ಸರಿಯಲ್ಲ ನನಗೆ ಅನಿಸುತ್ತೆ. ಸೊ ಹಾಗಾದರೆ ಏನು ಮಾಡಬೇಕು ನಿಮಗೆ ಗೊತ್ತಾಯಿತು, ವಿಡಿಯೋ ಲಿಂಕ್ ಕೆಳಗಡೆ ನಾನು ಕೊಟ್ಟಿರ್ತೀನಿ. ಸೊ ಈಗ ಬರೋಣ ನಮ್ಮ ನೆಕ್ಸ್ಟ್ ಟಾಪಿಕ್, ಆರ್ಥಿಕ ಏಜೆಂಟ್ಗಳು. ಸೊ ಆರ್ಥಿಕ ಏಜೆಂಟ್ಗಳು ಅಂದ್ರೇನು? ಸೊ ಇಲ್ಲಿ ನೋಡಿ 2 ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಎಷ್ಟು? 2 ಅಂಕದ ಪ್ರಶ್ನೆ ಈ ಒಂದು ಟಾಪಿಕ್ನಿಂದ ಕೇಳ್ತಾರೆ, ನೆನಪಿಟ್ಕೊಳ್ಳಿ. ಆರ್ಥಿಕ ಏಜೆಂಟ್ಗಳು ಅಂದ್ರೇನು? ಆರ್ಥಿಕ ಏಜೆಂಟ್ಗಳು ಅಂದರೆ ಒಂದು ಆರ್ಥಿಕತೆಯಲ್ಲಿ, ಅಂದರೆ ಒಂದು ದೇಶದಲ್ಲಿ ಅಂತ ಕೂಡ ನೀವು ಹೇಳ್ಬೋದು, ಒಂದು ಆರ್ಥಿಕತೆಯಲ್ಲಿ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವಂತಹ ವ್ಯಕ್ತಿಗಳನ್ನು ಮತ್ತು ಸಂಸ್ಥೆಗಳನ್ನು, ನಾವು ಏನಂತೀವಿ? ಆರ್ಥಿಕ ಏಜೆಂಟರುಗಳು. ಸೊ ಹಾಗಾದರೆ ಪ್ರಶ್ನೆ ಆರ್ಥಿಕ ಏಜೆಂಟರುಗಳು ಅಂದ್ರೇನಂತ ಕೇಳೋದಿಲ್ಲ, ಆರ್ಥಿಕ ಏಜೆಂಟರು ಯಾರು ಅಂತ ಕೇಳ್ತಾರೆ. ಸೊ ಇಲ್ಲಿ ಆರ್ಥಿಕ ಏಜೆಂಟರು ಅಂದಾಗ ಇಲ್ಲಿ ಬರುತ್ತೆ ಮೊದಲನೇದಾಗಿ ಅನುಭೋಗಿಗಳು, ಎರಡನೇದಾಗಿ ಉತ್ಪಾದಕರು ಆ್ಯಂಡ್ ಮೂರನೇದಾಗಿ ಸರ್ಕಾರ, ನಿಗಮಗಳು ಮತ್ತು ಬ್ಯಾಂಕುಗಳು. ಸೊ ಈಗ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಬರ್ಬೋದು, ಸೊ ಯಾವ ರೀತಿಯ ಆರ್ಥಿಕ ನಿರ್ಣಯಗಳನ್ನು ಇವರು ತೆಗೆದುಕೊಳ್ತಾರೆ? ಸೊ ಇಲ್ಲಿ ಅನುಭೋಗಿಗಳು ನೋಡಿ, ನೀವು ಒಬ್ಬ ಅನುಭೋಗಿ, ನಾನು ಕೂಡ ಒಬ್ಬ ಅನುಭೋಗಿ. ನಾವು ಯಾವ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ತೀವಿ ಅಂದರೆ ಏನನ್ನ ಅನುಭೋಗಿಸಬೇಕು, ಅಂದರೆ ಏನು ತಿನ್ನಬೇಕು, ಏನು ಧರಿಸಬೇಕು, ಏನು ಬಳಸಬೇಕು, ಏನನ್ನ ಅನುಭೋಗಿಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಅನುಭೋಗಿಸಬೇಕು ಅನ್ನುವಂತಹ ನಿರ್ಣಯವನ್ನು ನಾವು ಗ್ರಾಹಕರು, ಅನುಭೋಗಿಗಳು ತೆಗೆದುಕೊಳ್ತೀವಿ. ಆ್ಯಂಡ್ ಎರಡನೇದಾಗಿ ಉತ್ಪಾದಕರಿದ್ದಾರಿಲ್ಲ, ಇವರು ಯಾವ ನಿರ್ಣಯ ತೆಗೆದುಕೊಳ್ತಾರೆ? ಇವರು ಏನನ್ನ ಉತ್ಪಾದಿಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು, ಈ ಎರಡು ನಿರ್ಣಯಗಳನ್ನು ಈ ಉತ್ಪಾದಕರು ತೆಗೆದುಕೊಳ್ತಾರೆ. Then ಬರುತ್ತೆ ಸರ್ಕಾರ. ಸರ್ಕಾರ ಏನು ಮಾಡುತ್ತೆ? ಸರ್ಕಾರ ಇದೆಯಲ್ಲ, ಇದು ಎಷ್ಟು ತೆರಿಗೆಯನ್ನು ವಿಧಿಸಬೇಕು ಆ್ಯಂಡ್ ಎಷ್ಟು ಖರ್ಚನ್ನು ಮಾಡಬೇಕು, ಈ ನಿರ್ಣಯವನ್ನು ಸರ್ಕಾರ ಮಾಡುತ್ತೆ, ರೈಟ್? ಆ್ಯಂಡ್ then ನಿಗಮಗಳು ಮತ್ತು ಬ್ಯಾಂಕ್ಗಳು. ಸೊ ಈ ನಿಗಮಗಳು ಮತ್ತು ಬ್ಯಾಂಕ್ಗಳು ಏನು ಮಾಡ್ತವೆ ಅಂದರೆ ಎಷ್ಟು ಸಾಲವನ್ನು ನೀಡಬೇಕು ಆ್ಯಂಡ್ ಸಾಲದ ಮೇಲೆ ಎಷ್ಟು ಬಡ್ಡಿಯನ್ನು ವಿಧಿಸಬೇಕು, ಈ ನಿರ್ಣಯಗಳನ್ನು ಈ ಆರ್ಥಿಕ ಏಜೆಂಟ್ಗಳು ತೆಗೆದುಕೊಳ್ಳುತ್ತೆ. ಸೊ ಆರ್ಥಿಕ ಏಜೆಂಟ್ಗಳು ಅಂದರೆ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವವರು, ಅದು ವ್ಯಕ್ತಿ ಆಗಿರ್ಬೋದು, ಸಂಸ್ಥೆ ಆಗಿರ್ಬೋದು. ಇಲ್ಲಿ 3 ಜನ ಆರ್ಥಿಕ ಸಂಸ್ಥೆಗಳು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಅನುಭೋಗಿಗಳು, ಉತ್ಪಾದಕರು, ಸರ್ಕಾರ, ನಿಗಮಗಳು ಮತ್ತು ಬ್ಯಾಂಕುಗಳು. ಇಷ್ಟೇ ನೀವು ಬರೆದ್ರೆ ಈ 3 ಪಾಯಿಂಟ್ಸ್ಗೆ ನಿಮ್ಗೆ ಇಲ್ಲಿ 2 ಅಂಕ ಸಿಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ಇವರು ಯಾವ ಯಾವ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ಇಲ್ಲಿ ಕೂಡ ನಿಮಗೆ ಕೊಟ್ಟಿದ್ದೀನಿ, ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಒಂದ್ಸಲ ನೀವು ಇದನ್ನು ಓದ್ಕೋಬಹುದು. ಇದರ PDF ನಿಮಗೆ ನಮ್ಮ ಟೆಲಿಗ್ರಾಮ್ ಚಾನಲ್ನಲ್ಲಿ ಸಿಗುತ್ತೆ. ಇವತ್ತೇ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ನ ಲಿಂಕ್ ನಾನು ನಿಮಗೆ ಕೆಳಗಡೆ ಕೊಟ್ಟಿರ್ತೇನೆ. ಈಗ ಬರೋಣ ನಮ್ಮ ನೆಕ್ಸ್ಟ್ ಟಾಪಿಕ್, ಸಮಗ್ರ ಅರ್ಥಶಾಸ್ತ್ರದ 2 ಲಕ್ಷಣಗಳು. ಈ ಒಂದು ಟಾಪಿಕ್ನಿಂದ 2 ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅದನ್ನು ನೋಡ್ಕೊಳ್ಳಿ, ಯಾವ ರೀತಿ ಅದಕ್ಕೆ ಆನ್ಸರ್ ಮಾಡಬೇಕು ಅದನ್ನು ಕೂಡ ನೋಡ್ಕೊಳ್ಳಿ. ಈಸಿಯಾಗಿ ಯಾವ ರೀತಿ ನೆನ್ಪಿಟ್ಕೋಬೇಕು ಅದು ಕೂಡ ನಾನು ನಿಮಗೆ ಇಲ್ಲಿ ಹೇಳ್ಕೊಡ್ತೀನಿ. ಇಲ್ಲಿ ಮೊದಲನೇ ಲಕ್ಷಣ ಬಂದು ಸಮಗ್ರ ಆರ್ಥಿಕ ನಿರ್ಣಯಗಳನ್ನು ಕೈಗೊಳ್ಳುವವರು ಯಾರು, ಇದು ಪ್ರಶ್ನೆ. ಇದಕ್ಕಿದೆ ಲಕ್ಷಣ ಅಂತ ಇಲ್ಲಿ ಕೂಡ ನಾವು ಹೇಳ್ಬೋದು. ಇದೇ ಪ್ರಶ್ನೆಯನ್ನು ಆಸ್ it is ನಿಮಗೆ 2 ಅಂಕಕ್ಕೆ ಕೇಳ್ತಾರೆ. ಸೊ ಒಂದು ಆರ್ಥಿಕತೆಯಲ್ಲಿ ಸಮಗ್ರ ಆರ್ಥಿಕ ನಿರ್ಣಯಗಳನ್ನು ಕೈಗೊಳ್ಳುವವರು. ಸೊ ಆರ್ಥಿಕ ಏಜೆಂಟರು ಇವರು ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ. ಆದರೆ ಸಮಗ್ರ ಆರ್ಥಿಕ ನಿರ್ಣಯಗಳನ್ನು, ಅಂದರೆ ದೊಡ್ಡ ದೊಡ್ಡ ನಿರ್ಣಯಗಳನ್ನು ಯಾರು ಕೈಗೊಳ್ತಾರೆ, ಯಾರು ತೆಗೆದುಕೊಳ್ತಾರೆ? ಸೊ ಅದಕ್ಕೆ ಇಲ್ಲಿದೆ ಆನ್ಸರ್ ಒಂದು ರಾಜ್ಯ. ರಾಜ್ಯ ಅಂದರೆ ಇಲ್ಲಿ ದೇಶ ಅಂತ ಅರ್ಥ ಅಥವಾ ಸರ್ಕಾರ ಅಂತ ಅರ್ಥ. ಎರಡನೇದಾಗಿ RBI, ಭಾರತೀಯ ರಿಸರ್ವ್ ಬ್ಯಾಂಕ್. ಇಲ್ಲಿ ರಾಜ್ಯ ಇದೆಯಲ್ಲ ಅದು ಸ್ವತಃ ತಾನೇ ನಿರ್ಣಯ ತೆಗೆದುಕೊಳ್ಬಹುದು, ಅಥವಾ ಆ ರಾಜ್ಯದ ಪರವಾಗಿ ಈ RBI ಇದೆಯಲ್ಲ ಇದು ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೆ. ಯಾವ ರೀತಿ ನಿರ್ಣಯ ಅಂದರೆ ಎಷ್ಟು ಬಡ್ಡಿ ವಿಧಿಸಬೇಕು, ಬ್ಯಾಂಕ್ಗಳನ್ನು ಕಂಟ್ರೋಲ್ ಮಾಡೋದು, ಈ ಎಲ್ಲ ನಿರ್ಣಯವನ್ನು RBI ತೆಗೆದುಕೊಳ್ಳುತ್ತೆ. ಆ್ಯಂಡ್ ಮೂರನೆಯದಾಗಿ ಸೆಬಿ. ಕೇಳಿರ್ಬೋದು ನೀವು ಒಬ್ಬ ಕಾಮರ್ಸ್ ಸ್ಟೂಡೆಂಟ್ ಆಗಿದ್ದರೆ ಇದರ ಬಗ್ಗೆ ನೀವು ಬಿಸ್ನೆಸ್ ಸ್ಟಡಿಯಲ್ಲಿ ಸ್ಟಡಿ ಮಾಡಿರ್ತೀರಾ. ಭಾರತೀಯ ಭದ್ರತೆಗಳು ಮತ್ತು ವಿನಿಮಯ ಮಂಡಳಿ, ಇದು ಕೂಡ ಸಮಗ್ರ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೆ. ಆ್ಯಂಡ್ ಇದೇ ರೀತಿ ಇನ್ನೂ ಕೆಲವು ಸಂಸ್ಥೆಗಳು ಇವೆ. ಆ ಸಂಸ್ಥೆಗಳು ಕೂಡ ಒಂದು ಆರ್ಥಿಕತೆಯಲ್ಲಿ ಸಮಗ್ರ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೆ. ನಮ್ಮ ಭಾರತದಲ್ಲಿ ಈ ಸಂಸ್ಥೆಗಳು ಸಮಗ್ರ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೆ. ಸೊ ಇದು 2 ಅಂಕದ ಪ್ರಶ್ನೆ. ಇದು ಮೊದಲನೆಯ ಲಕ್ಷಣ. ಇದರ ಮೇಲೇ 2 ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ಆ್ಯಂಡ್ ಎರಡನೇ ಲಕ್ಷಣ ಬಂದು ಈ ಸಮಗ್ರ ಆರ್ಥಿಕ ನಿರ್ಣಯಗಳನ್ನು ಕೈಗೊಳ್ಳುವವರು ಏನು ಮಾಡಲು ಪ್ರಯತ್ನಿಸ್ತಾರೆ ಅಂದರೆ, ಏನನ್ನ ಸಾಧಿಸ್ಲಿಕ್ಕೆ ಇವರು ಪ್ರಯತ್ನಿಸ್ತಾರೆ ಅಂದರೆ, ದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿಸುವುದು ಆ್ಯಂಡ್ ಜನರಿಗೆ ಒಳ್ಳೆಯ ಆಡಳಿತವನ್ನು ಒದಗಿಸುವುದು, ಜನರಿಗೆ ರಕ್ಷಣೆಯನ್ನು ಒದಗಿಸುವುದು, ಜನರಿಗೆ ಶಿಕ್ಷಣ ಮತ್ತು ಆರೋಗ್ಯಗಳಂತಹ ಸಾರ್ವಜನಿಕ ಅವಶ್ಯಕತೆಗಳಿಗಾಗಿ ಆರ್ಥಿಕ ಸಂಪನ್ಮೂಲಗಳನ್ನು ನಿಯೋಜಿಸುವುದು, ಅಂದರೆ ಅದಕ್ಕಾಗಿ ಹಣವನ್ನು ಖರ್ಚು ಮಾಡುವುದನ್ನು ಈ ಒಂದು ಆರ್ಥಿಕ ನಿರ್ಣಯಗಳನ್ನು ಕೈಗೊಳ್ಳುವವರು ಇದನ್ನು ಪ್ರಯತ್ನ ಮಾಡ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ಇದು ಪ್ರಶ್ನೆ ಇದೆ. ಸೊ ಇದಕ್ಕೆ ಆನ್ಸರ್ ಉದ್ಯೋಗ, ಆಡಳಿತ, ರಕ್ಷಣೆ, ಶಿಕ್ಷಣ ಮತ್ತು ಕೆಲವು ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ಒದಗಿಸಲಿಕ್ಕೆ ಇವರೇನು ಮಾಡ್ತಾರೆ, ಆರ್ಥಿಕ ಸಂಪನ್ಮೂಲಗಳನ್ನು ನಿಯೋಜನೆ ಮಾಡ್ತಾರೆ, ಅಂದರೆ ಖರ್ಚು ಮಾಡ್ತಾರೆ ಅನ್ನುವಂತಹ ಅರ್ಥ ಇದು ಕೊಡುತ್ತೆ. ಸಮಗ್ರ ಅರ್ಥಶಾಸ್ತ್ರದ ಎರಡು ಲಕ್ಷಣಗಳು. ಸೊ ಇದು ಇದರ ಮೇಲೆ 2 ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ, ರೈಟ್? ಸೊ ಈಗ ಬರೋಣ ನಮ್ಮ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆ್ಯಂಡ್ 4 ಅಂಕದ ಪ್ರಶ್ನೆ ಇಲ್ಲಿಂದ ನೇರವಾಗಿ ಕೇಳ್ತಾರೆ, ಬಂಡವಾಳಶಾಹಿ ಆರ್ಥಿಕತೆಯ ಕಾರ್ಯವೈಖರಿಯನ್ನ ವಿವರಿಸಿ ಅಂತ ಹೇಳಿ. ಸೊ ಈ ರೀತಿ 4 ಅಂಕದ ಪ್ರಶ್ನೆ ಕೇಳ್ತಾರೆ, ಬಂಡವಾಳಶಾಹಿ ದೇಶದ ಆರ್ಥಿಕತೆಯ ಕಾರ್ಯವೈಖರಿಯನ್ನ, ಕಾರ್ಯವೈಖರಿ ಅಂದರೆ ಅದು ಯಾವ ರೀತಿ ವರ್ಕ್ ಮಾಡುತ್ತೆ, ಯಾವ ರೀತಿ ಕೆಲಸ ಮಾಡುತ್ತೆ ಅದನ್ನು ವಿವರಿಸಿ ಅಂತ ಕೇಳ್ತಾರೆ, 4 ಅಂಕದ ಪ್ರಶ್ನೆ. ಸೊ ಹಾಗಾದರೆ ಬಂಡವಾಳಶಾಹಿ ಆರ್ಥಿಕತೆ ಅಂದರೆ ಏನು? ಫಸ್ಟ್ ನಮ್ಗೆ ಅದು ಗೊತ್ತಿರಬೇಕಲ್ಲ. ಬಂಡವಾಳಶಾಹಿ ಆರ್ಥಿಕತೆ ಅಂದರೆ ಯಾವ ದೇಶದಲ್ಲಿ ಆರ್ಥಿಕ ಚಟುವಟಿಕೆಗಳನ್ನು ಮುಖ್ಯವಾಗಿ ಖಾಸಗಿ ಉದ್ಯಮಗಳು ನಿರ್ವಹಿಸ್ತಾ ಇರುತ್ತೋ ಅಂತಹ ಆರ್ಥಿಕತೆಗಳನ್ನು ನಾವೇನಂತೀವಿ? ಬಂಡವಾಳಶಾಹಿ ಆರ್ಥಿಕತೆ. ಸೊ ಭಾರತವನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳಿ. ಭಾರತದಲ್ಲಿ ಉತ್ಪಾದನೆ ಮಾಡುವುದು, ಮಾರಾಟ ಮಾಡುವುದು, ಈ ಆರ್ಥಿಕ ಚಟುವಟಿಕೆಗಳನ್ನು ಯಾರು ನಿರ್ವಹಿಸ್ತಾ ಇದ್ದಾರೆ? ಖಾಸಗಿ ಕಂಪನಿಗಳು. ಸೊ ಇಂಡಿಯಾವನ್ನು ಒಂದು ಬಂಡವಾಳಶಾಹಿ ಆರ್ಥಿಕತೆ ಅಂತ ಹೇಳ್ಬೋದು. ಸೊ ಯಾವ ಆರ್ಥಿಕತೆಯಲ್ಲಿ ಆರ್ಥಿಕ ಚಟುವಟಿಕೆಗಳು ಮುಖ್ಯವಾಗಿ ಬಂಡವಾಳಶಾಹಿ ಉದ್ಯಮಗಳಿಂದ ನಡೆಯಲ್ಪಡ್ತಾ ಇದ್ರೆ ಅಥವಾ ಅವರು ಅದನ್ನು ನಿಯಂತ್ರಣ ಮಾಡ್ತಾ ಇದ್ರೆ ಅದಕ್ಕೆ ನಾವು ಬಂಡವಾಳಶಾಹಿ ಆರ್ಥಿಕತೆ ಅಂತ ಹೇಳ್ತೀವಿ. ಸೊ ನಿಮಗೆ 4 ಅಂಕಕ್ಕೆ ಪ್ರಶ್ನೆ ಕೇಳಿದಾಗ ಮೊದಲು ಬಂಡವಾಳಶಾಹಿ ಆರ್ಥಿಕತೆ ಅಂದ್ರೇನು ಅದನ್ನು ಬರೀಬೇಕು, ಅದರ ನಂತರ ಬಂಡವಾಳಶಾಹಿ ಆರ್ಥಿಕತೆಯ ಕಾರ್ಯವೈಖರಿಯನ್ನು ಬರೀಬೇಕು. ಸೊ ಇಲ್ಲಿ 7 ಪಾಯಿಂಟ್ಸ್ ಇವೆ, ಆ 7 ಪಾಯಿಂಟ್ಸ್ ನೀವು ಕವರ್ ಮಾಡಿದರೆ ಈಸಿಲಿ ನಿಮಗೆ 4 ಔಟ್ ಆಫ್ 4 ಮಾರ್ಕ್ಸ್ ಸಿಗುತ್ತೆ, ಇಲ್ಲ ಅಂದರೆ 4ಕ್ಕೆ 4 ಅಂಕ ಸಿಗೋದಿಲ್ಲ. ಸೊ ಇಲ್ಲಿ ಮೊದಲನೆಯ ಪಾಯಿಂಟ್ ಬಂದು ಒಂದು ಅಥವಾ ಹಲವು ಉದ್ಯಮಗಳು, ಇದನ್ನು ವಿವರಿಸಿ ನೀವು ಬರೀಬೇಕಾಗುತ್ತೆ. ಬಟ್ ನಿಮಗೆ ನೆನ್ಪಿಟ್ಕೊಳ್ಳಿಕ್ಕೆ ಈಸಿ ಆಗಲಿ, ಸುಲಭ ಆಗಲಿ ಅಂತ ಹೇಳಿ ಒಂದು ಕಥೆಯ ರೂಪದಲ್ಲಿ ಅದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ನೀವು ನೆನಪಿಟ್ಕೊಳ್ಬೋದು ಆ್ಯಂಡ್ ಅದರ ವಿವರಣೆ ನಾನು ನಿಮಗೆ PDF ನೋಟ್ಸಲ್ಲಿ ಪ್ರೊವೈಡ್ ಮಾಡ್ತೀನಿ. ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಒಂದು ಅಥವಾ ಹಲವು ಉದ್ಯಮ ಘಟಕಗಳು. ಈ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಯಾವುದೇ ಒಂದು ಉದ್ಯಮ ಘಟಕ ಒಂದು ಅಥವಾ ಹಲವು ಉದ್ಯಮ ಘಟಕಗಳನ್ನ ನಡೆಸ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಟಾಟಾ ಕಂಪ್ನಿ ತಗೊಳ್ಳಿ. ಟಾಟಾ ಕಂಪ್ನಿ ಒಂದೇ ಬಿಸ್ನೆಸ್ ಮಾಡ್ತಾ ಇಲ್ಲ, ಅವರು ಕಾರುಗಳನ್ನು ಉತ್ಪಾದನೆ ಮಾಡ್ತಾರೆ, ಟಾಟಾ ಎಸಿಗಳನ್ನು ಉತ್ಪಾದನೆ ಮಾಡ್ತಾರೆ, ಅದೇ ರೀತಿ ಕಬ್ಬಿಣದ ಬಿಸ್ನೆಸ್ ಕೂಡ ಅವ್ರದ್ದು ಇದೆ. ಸೊ ಬೇರೆ ಬೇರೆ ಹಲವಾರು ಬಿಸ್ನೆಸ್ಗಳನ್ನು ಅವರು ನಡೆಸ್ತಾರೆ. ಸೊ ಒಂದು ಅಥವಾ ಹಲವು ಉದ್ಯಮಗಳನ್ನು ನಡೆಸ್ತಾ ಇರುತ್ತೆ ಒಂದು ಉದ್ಯಮ ಘಟಕ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ. ಸೊ ಈಗ ಈ ಉದ್ಯಮ ಘಟಕವನ್ನು ನಡೆಸಬೇಕಂದ್ರೆ ಆ ಕಂಪನಿಗಳಿಗೆ, ಉದ್ಯಮ ಘಟಕಗಳಿಗೆ ಏನು ಬೇಕು? ಬಂಡವಾಳ ಬೇಕು. ಅದು ನಮ್ಮ ಎರಡನೆಯ ಪಾಯಿಂಟ್. ಸೊ ಬಂಡವಾಳವನ್ನು ಅವರು ಸ್ವಂತ ತಮ್ಮ ಹಣವನ್ನು ತಂದು ಹೂಡಿಕೆ ಮಾಡ್ಬೋದು, ಅಥವಾ ಆ ಬಂಡವಾಳವನ್ನು ಸಾಲವಾಗಿ ಅವರು ತರಬಹುದು, ಬ್ಯಾಂಕ್ನಿಂದ, ವ್ಯಕ್ತಿಗಳಿಂದ, ಎಲ್ಲಿದ್ರಾದರೂ ಸಾಲದ ರೂಪದಲ್ಲಿ ತರಬಹುದು. ಇದು ಎರಡನೆಯ ಅಂಶ.
ಈಗ ಕೇವಲ ಬಂಡವಾಳ ಸಿಕ್ಬಿಟ್ರೆ ಉದ್ಯಮವನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾ? ಇಲ್ಲ. ಸೊ ಅದಕ್ಕೆ ಅಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ಅವಶ್ಯಕತೆ ಕೂಡ ಇದೆ. ಅಂದರೆ ಕಚ್ಚಾ ವಸ್ತುಗಳು ಬೇಕು ಆ್ಯಂಡ್ ಮತ್ತು ಭೂಮಿ ಕೂಡ ಬೇಕು. ಏಕೆಂದರೆ ಉದ್ಯಮ ಘಟಕವನ್ನು ಸ್ಥಾಪನೆ ಮಾಡಲಿಕ್ಕೆ, ಉತ್ಪಾದನೆ ಮಾಡಲಿಕ್ಕೆ, ಫ್ಯಾಕ್ಟ್ರೀಸ್ ಓಪನ್ ಮಾಡಲಿಕ್ಕೆ ಭೂಮಿಯ ಅವಶ್ಯಕತೆ ಕೂಡ ಇರುತ್ತೆ. ಆ್ಯಂಡ್ ಈ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಕಚ್ಚಾ ವಸ್ತುಗಳು ಇವೆಯಲ್ಲ, ಇವುಗಳನ್ನು ನಾವು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬಳಸ್ಕೊಂಡು ಸಿದ್ಧ ವಸ್ತುಗಳನ್ನು ರೆಡಿ ಮಾಡ್ತೇವೆ. ಆದರೆ ಇಲ್ಲಿ ಭೂಮಿ ಇದೆಯಲ್ಲ, ಅದು ಸ್ಥಿರವಾಗಿರುತ್ತೆ. ಇದು ಮೂರನೆಯ ಅಂಶ. ಆ್ಯಂಡ್ ಈಗ ನಮ್ಮ ಹತ್ರ ಬಂಡವಾಳ ಇದೆ, ನೈಸರ್ಗಿಕ ಸಂಪನ್ಮೂಲಗಳಿವೆ, ಇಷ್ಟಿದ್ರೆ ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ಇಲ್ಲಿ ಉತ್ಪಾದನೆ ಮಾಡಲಿಕ್ಕೆ, ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಉತ್ಪಾದನೆ ಮಾಡಲಿಕ್ಕೆ ನಮಗೆ ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದು ಜನರು. ಸೊ ಇಲ್ಲಿ ಮಾನವ ಶ್ರಮದ ಕಾರ್ಮಿಕರ ಅವಶ್ಯಕತೆ ಇರುತ್ತೆ. ಸೊ ಇಲ್ಲಿ ಕಾರ್ಮಿಕರನ್ನ ಕೆಲಸಕ್ಕೆ ನೇಮಿಸಿಕೊಳ್ಳಲಾಗುತ್ತೆ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ. ಮೊದಲು ಏನು ಮಾಡ್ತಿದ್ರು ಭಾರತದಲ್ಲಿ ಜನ? ರೈತಾಪಿ ಕುಟುಂಬ, ಸೊ ಮನೆಯ ಸದಸ್ಯರೇ ಅಲ್ಲಿ ಹೊಲದಲ್ಲಿ ಕೆಲಸವನ್ನ ಮಾಡ್ತಿದ್ರು. ಸೊ ಯಾವುದೇ ವ್ಯಕ್ತಿಯನ್ನು ಕೆಲಸಕ್ಕೆ ನೇಮಕ ಮಾಡಿಕೊಳ್ತಿರ್ಲಿಲ್ಲ. ಆದರೆ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಜನರನ್ನ ಕೆಲಸಕ್ಕೆ ನೇಮಕ ಮಾಡಿಕೊಳ್ಳಲಾಗುತ್ತೆ ಉತ್ಪಾದನೆಯನ್ನ ಮಾಡಲಿಕ್ಕೆ. ಸೊ ಈಗ ಐದನೆಯ ಪಾಯಿಂಟ್ ಬಂದು ನೋಡಿ, ನಮಗೆ ಭೂಮಿ ಸಿಕ್ತು, ನೈಸರ್ಗಿಕ ಸಂಪನ್ಮೂಲ, ಶ್ರಮ ಮತ್ತು ಬಂಡವಾಳ, ಈ ಮೂರನ್ನು ನಾವು ಬಳಸ್ಕೊಂಡು ಒಂದು ಉದ್ಯಮ ಘಟಕ ಏನ್ ಮಾಡುತ್ತೆ ಅಂದ್ರೆ ಇಲ್ಲಿ ಉತ್ಪಾದನೆಯನ್ನ ಮಾಡುತ್ತೆ. ಏನ್ ಮಾಡುತ್ತೆ? ಉತ್ಪಾದನೆ ಮಾಡುತ್ತೆ. ಉತ್ಪಾದನೆ ಮಾಡಿರೋದನ್ನ ಎಲ್ಲವನ್ನ ನಾವೇ ಅದನ್ನ ತಿಂತೇವ? ನಂದು ಬಿಸ್ನೆಸ್ ಇದೆ ಅಂದ್ರೆ ಎಲ್ಲವನ್ನ ನಾನೇ ಬಳಸ್ತೇನ? ನೋ. ಮೊದಲದು ಆಗ್ತಿತ್ತು ರೈತಾಪಿ ಕುಟುಂಬಗಳಲ್ಲಿ ಕೇವಲ ಅವರು ತಮ್ಮ ಸ್ವಂತ ಅನುಭವಕ್ಕಾಗಿ ಉತ್ಪಾದನೆ ಮಾಡ್ತಿದ್ರು. ಆದರೆ ಇಲ್ಲಿ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ನಾವು ಅದನ್ನು ಮಾರಾಟ ಮಾಡುವಂತಹ ಮುಖ್ಯ ಉದ್ದೇಶದಿಂದ ಉತ್ಪಾದನೆ ಮಾಡ್ತೀವಿ. ಸೊ ಇಲ್ಲಿ ಉದ್ಯಮ ಘಟಕ ಭೂಮಿ, ಶ್ರಮ, ಬಂಡವಾಳ, ಈ ಮೂರನ್ನ, ಭೂಮಿ, ಶ್ರಮ, ಬಂಡವಾಳವನ್ನ ಬಳಸ್ಕೊಂಡು ಏನ್ ಮಾಡುತ್ತೆ? ಉತ್ಪಾದನೆ ಮಾಡುತ್ತೆ. ಆ್ಯಂಡ್ ಉತ್ಪಾದನೆ ಮಾಡಿರೋದನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತೆ. ಆ್ಯಂಡ್ ಮಾರಾಟ ಮಾಡಿದಾಗ ಏನ್ ಬರುತ್ತೆ? ಆ ಉದ್ಯಮ ಘಟಕಕ್ಕೆ ಆದಾಯ ಬರುತ್ತೆ. ಸೊ ಬಂದಿರುವಂಥ ಆದಾಯವನ್ನ ಆ ಉದ್ಯಮ ಘಟಕದ ಓನರೇ ಇಟ್ಕೊಳ್ತಾನ? ಇಲ್ಲ. ಸೊ ಆ ಬಂದಿರುವಂತಹ ಆದಾಯವನ್ನು ಅವನು ಈಗ ಏನಿಲ್ಲಿ ಭೂಮಿ ಬಳಸ್ಕೊಂಡಿದ್ನಲ್ಲ, ಸೊ ಆ ಭೂಮಿಗೆ ಗೇಣಿಯನ್ನ ಕೊಡಬೇಕಾಗುತ್ತೆ. ಆ್ಯಂಡ್ ಅವನು ಶ್ರಮ ವ್ಯಕ್ತಿಗಳನ್ನ ನೇಮಕ ಮಾಡಿಕೊಂಡಿದ್ದ ಆ ವ್ಯಕ್ತಿಗಳಿಗೆ ಆದಾಯದ ಒಂದು ಭಾಗವನ್ನು ಕೂಲಿಯಾಗಿ ಕೊಡಬೇಕಾಗುತ್ತೆ. ಆ್ಯಂಡ್ ಅವನು ಬಂಡವಾಳವನ್ನು ಸಾಲವಾಗಿ ತಂದಿದ್ರೆ ಆ ಒಂದು ಸಾಲಕ್ಕೆ ಬಡ್ಡಿಯನ್ನು ಕೊಡಬೇಕಾಗುತ್ತೆ. ಆ್ಯಂಡ್ ಈ ಮೂರೂ ಖರ್ಚುಗಳನ್ನು ತೆಗೆದ ನಂತರ ಏನು ಹಣ ಉಳಿಯುತ್ತಲ್ಲ ಅದು ಅವನ ಲಾಭ. ಸೊ ಈ ಇಡೀ ಲಾಭವನ್ನು ಕೂಡ ಆ ಉದ್ಯಮ ಘಟಕದ ಸಂಸ್ಥಾಪಕ ಇಟ್ಕೊಳ್ಳೋದಿಲ್ಲ. ಅದರಲ್ಲಿ ಕೆಲವೊಂದನ್ನು ಬಳಸ್ಕೊಂಡು ಉಳಿದಿರೋದನ್ನು ಅವನೇನು ಮಾಡ್ತಾನೆ? ವ್ಯವಹಾರದಲ್ಲಿ ಮರು ಹೂಡಿಕೆ ಮಾಡ್ತಾನೆ, ಮತ್ತೆ ಇನ್ವೆಸ್ಟ್ ಮಾಡ್ತಾನೆ. ಅದರಿಂದ ಅವನ ಉದ್ಯಮ ಘಟಕದ ವಿಸ್ತರಣೆ ಆಗುತ್ತೆ, ಉತ್ಪಾದನೆಯ ಸಾಮರ್ಥ್ಯ ಹೆಚ್ಚಾಗುತ್ತೆ. ಈ ರೀತಿ ಕಥೆಯ ರೂಪದಲ್ಲಿ ನೀವು ಬಂಡವಾಳಶಾಹಿ ಆರ್ಥಿಕತೆಯ ಕಾರ್ಯವೈಖರಿಯನ್ನು ನೆನ್ಪಿಟ್ಕೊಳ್ಬೋದು. ಜಸ್ಟ್ 7 ಪಾಯಿಂಟ್ಸ್ ಈ ರೀತಿ ಬರೆದ್ರೆ 4 ಅಂಕ ಸಿಗೋದಿಲ್ಲ. ಸ್ವಲ್ಪ 2-3 ಲೈನಲ್ಲಿ ಇದರ ವಿವರಣೆ ಬರೀತಾ ಹೋಗಬೇಕು. ನಾನು ನಿಮಗೆ ಒಂದು ಸ್ಟೋರಿ ರೂಪದಲ್ಲಿ, ಕತೆ ರೂಪದಲ್ಲಿ ಇದನ್ನು ಹೇಳಿದ್ದೇನೆ. ಒಂದು ಅಥವಾ ಹಲವು ಉದ್ಯಮ ಘಟಕಗಳು ಇರುತ್ತೆ. ಆ ಉದ್ಯಮ ಘಟಕ ನಡೆಸಲಿಕ್ಕೆ ಬಂಡವಾಳ ಬೇಕು, ಅದನ್ನು ಸ್ವಂತ ಹಣ ಅಥವಾ ಸಾಲದ ಮೂಲಕ ತರಬಹುದು. ನೈಸರ್ಗಿಕ ಸಂಪನ್ಮೂಲಗಳು ಬೇಕು ಅಂದರೆ ಕಚ್ಚಾ ಸರಕು ಮತ್ತು ಭೂಮಿ ಬೇಕು.
ಇದನ್ನು ಹೊರತುಪಡಿಸಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಜನರು ಬೇಕು. ಆ್ಯಂಡ್ ಈ ಮೂರನ್ನು ಸೇರಿಸಿ ಉತ್ಪಾದನೆ ಮಾಡ್ತೀವಿ, then ಮಾರಾಟ ಮಾಡಿ ಆದಾಯ ಗಳಿಸ್ತೀವಿ. ಬಂದಿರುವಂಥ ಆದಾಯವನ್ನು ಭೂಮಿ, ಶ್ರಮ, ಬಂಡವಾಳ, ಉದ್ಯಮ ಘಟಕಕ್ಕೆ ಕೊಡ್ತೀವಿ. ಆ್ಯಂಡ್ then ವ್ಯವಹಾರದಲ್ಲಿ ಲಾಭವನ್ನು ಮತ್ತೆ ಮರು ಹೂಡಿಕೆ ಮಾಡಿ ಆ ವ್ಯವಹಾರವನ್ನು ವಿಸ್ತರಿಸ್ತಾ ಹೋಗ್ತೀವಿ. ಈ 7 ಪಾಯಿಂಟ್ಸ್ ಕವರ್ ಮಾಡಿದರೆ 4ಕ್ಕೆ 4 ಮಾರ್ಕ್ಸ್ ನಿಮಗೆ ಪಕ್ಕಾ ಸಿಗುತ್ತೆ. ಆ್ಯಂಡ್ ಇದರ ವಿವರಣೆ ಇಲ್ಲಿ ನಾನು ಕೊಟ್ಟಿದ್ದೀನಿ. 7 ಪಾಯಿಂಟ್ಸ್ಗಳನ್ನು ನೀವು ಓದ್ಕೋಬಹುದು. ಈ PDF notes ನಿಮಗೆ ನಮ್ಮ ಟೆಲಿಗ್ರಾಮ್ ಚಾನಲ್ನಲ್ಲಿ ಸಿಗುತ್ತೆ. 7 ಪಾಯಿಂಟ್ಸ್ಗಳು ಇಲ್ಲಿ ಇವೆ. 6 ಪಾಯಿಂಟ್ಸ್ ಆಯಿತು. 7ನೇ ಪಾಯಿಂಟ್ಸ್ ಇಲ್ಲಿ ಒಂದು 2 ಅಂಕದ ಪ್ರಶ್ನೆ ಇದೆ, ನೆನಪಿಟ್ಕೊಳ್ಳಿ. 4 ಉತ್ಪಾದನಾಂಗಗಳನ್ನು ಹೆಸರಿಸಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ 2 ಅಂಕಕ್ಕೆ. ಸೊ 4 ಉತ್ಪಾದನಾಂಗಗಳು ಯಾವುವು? ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆ. ಇದು 2 ಅಂಕದ ಪ್ರಶ್ನೆ. ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ 2 ಅಂಕದ ಪ್ರಶ್ನೆ ನೆನ್ಪಿಟ್ಕೊಳ್ಳಿ. ಸೊ ಈಗ ಬರುತ್ತೆ ನಮ್ಮ ನೆಕ್ಸ್ಟ್ ಟಾಪಿಕ್, ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳು. ಇಲ್ಲಿ ನಿಮಗೆ 2 ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ ಆ್ಯಂಡ್ 1 ಅಂಕದ ಪ್ರಶ್ನೆ ಕೂಡ ಕೇಳ್ತಾರೆ. ಸೊ ಮೊದಲನೇ ಲಕ್ಷಣ ನೋಡಿ, ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಉತ್ಪಾದನಾ ಸಾಧನಗಳು ಖಾಸಗಿಯವರ ಒಡೆತನದಲ್ಲಿ ಇರುತ್ತೆ, ರೈಟ್? ಖಾಸಗಿಯವರ ಒಡೆತನ ಅಂದರೆ ಖಾಸಗಿಯವರಲ್ಲಿ ಉತ್ಪಾದನೆ ಮಾಡ್ತಾರೆ, ಸರ್ಕಾರ ಅಷ್ಟೊಂದು ಇಲ್ಲಿ ಮುಖ್ಯವಾದಂಥ ಪಾತ್ರವನ್ನು ವಹಿಸೋದಿಲ್ಲ. ಆ್ಯಂಡ್ ಎರಡನೇದಾಗಿ ಇಲ್ಲಿ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ನಾವು ಸರಕುಗಳನ್ನು ಯಾಕೆ ಉತ್ಪಾದನೆ ಮಾಡ್ತೇವೆ ಅಂದರೆ ಮಾರಾಟ ಮಾಡುವಂತಹ ಉದ್ದೇಶದಿಂದ. ಈ ಪಾಯಿಂಟ್ ಯಾಕೆ ಎಂಫಸೈಸ್ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಮೊದಲು ಜನ ಕೇವಲ ತಮ್ಮ ಸ್ವಂತ ಅನುಭವಕ್ಕಾಗಿ ತಮಗೆ ತಿನ್ನಲಿಕ್ಕೆ ಬಳಸಲಿಕ್ಕೆ ಏನು ಬೇಕು ಅದನ್ನು ಮಾತ್ರ ಉತ್ಪಾದನೆ ಮಾಡ್ತಿದ್ರು. ಈಗ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಮಾರಾಟ ಮಾಡುವಂತಹ ಉದ್ದೇಶದಿಂದ ಉತ್ಪಾದನೆಯನ್ನು ಮಾಡ್ತಾರೆ. ಮೂರನೇ ಲಕ್ಷಣ, ಇಲ್ಲಿ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಕೆಲಸಕ್ಕಾಗಿ ಜನರನ್ನ ನೇಮಕ ಮಾಡ್ಕೊಳ್ತಾರೆ. ಸೊ ಅದನ್ನು ಅವರಿಗೆ ಹಣವನ್ನು ಕೊಡ್ತಾರೆ. ಸೊ ಅದಕ್ಕೆ ನಾವು ಕೂಲಿ ದರ ಅಂತ ಹೇಳ್ತೀವಿ. ಸೊ ಮೊದಲೇನಾಗ್ತಿತ್ತು, ಜನರನ್ನ ಕೆಲಸಕ್ಕೆ ನೇಮಕ ಮಾಡ್ಕೊಳ್ತಿರ್ಲಿಲ್ಲ, ಕುಟುಂಬದ ಸದಸ್ಯರೇ ಕೆಲಸವನ್ನ ಮಾಡ್ತಿದ್ರು. ಸೊ ಇಲ್ಲಿ ಯಾವ ಬೆಲೆಗೆ ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತದೆಯೋ ಅದನ್ನು ಕೂಲಿ ದರ ಅಂತ ಹೇಳ್ತೀವಿ. ಇದು 1 ಅಂಕದ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, ನೆನ್ಪಿಟ್ಕೊಳ್ಳಿ. ಇವು 3 ಲಕ್ಷಣಗಳನ್ನು ನೀವು ನೆನ್ಪಿಟ್ಕೊಳ್ಬೇಕು, ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳು. ಈಗ ಬರೋಣ ನೆಕ್ಸ್ಟ್ ಟಾಪಿಕ್. ಆ್ಯಂಡ್ ಈ ಅಧ್ಯಾಯದ ಇದು ಕೊನೆಯ topic and very important topic ಕೂಡ ಹೌದು. ಇದರ ಮೇಲೆ ನೇರವಾಗಿ 4 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಆ್ಯಂಡ್ ಲಾಸ್ಟ್ ಇಯರ್ ಕೂಡ ಇದರ ಮೇಲೆ 4 ಅಂಕದ ಪ್ರಶ್ನೆಯನ್ನು ಕೇಳಲಾಗಿತ್ತು. ಸಮಗ್ರ ಅರ್ಥಶಾಸ್ತ್ರದ ದೃಷ್ಟಿಕೋನದ ಪ್ರಕಾರ ಆರ್ಥಿಕತೆಯ 4 ಪ್ರಮುಖ ವಲಯಗಳು. ಸೊ ಇಲ್ಲಿ ಸಮಗ್ರ ಅರ್ಥಶಾಸ್ತ್ರದ ಪ್ರಕಾರ ಇಡೀ ಆರ್ಥಿಕತೆಯನ್ನು 4 ವಲಯಗಳಲ್ಲಿ ಡಿವೈಡ್ ಮಾಡ್ಬೋದು. ಸೊ ಆ 4 ವಲಯದ ಮೇಲೆ ಈ ರೀತಿ 4 ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳೆರಡರಲ್ಲಿ ಸರ್ಕಾರ ಮತ್ತು ಕುಟುಂಬ ವಲಯದ ಪಾತ್ರವನ್ನು ವಿವರಿಸಿ. 4 ವಲಯಗಳು ಇವೆ. 4 ವಲಯಗಳಲ್ಲಿ ಇಲ್ಲಿ 2 ವಲಯಗಳು, ಸರ್ಕಾರ ಮತ್ತು ಕುಟುಂಬ ವಲಯ, ಇವೆರಡರ ಪಾತ್ರವನ್ನು ವಿವರಿಸಿ ಅಂತ 4 ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ. ಸೊ ಹಾಗಾದ್ರೆ ಆ 4 ವಲಯಗಳು ಯಾವುವು ಅಂದರೆ, ಮೊದಲನೆಯದಾಗಿ ಉದ್ಯಮ ಘಟಕಗಳು ಬರುತ್ತೆ, ಎರಡನೇದಾಗಿ ಸರ್ಕಾರ, ಮೂರನೇದಾಗಿ ಕುಟುಂಬ, ನಾಲ್ಕನೆಯದಾಗಿ ಬಾಹ್ಯ ವಲಯ. ಸೊ ಇದನ್ನು 1 by 1 ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಸುಲಭವಾಗಿ ಯಾವ ರೀತಿ ನೆನ್ಪಿಟ್ಕೊಳ್ಬೇಕು ಅದು ಕೂಡ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಈ ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿ ಬರೀಬೇಕು ಅದು ಕೂಡ ನಿಮಗೆ ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಹಾಗಾದರೆ ಮೊದಲನೆಯ ವಲಯ ಉದ್ಯಮ ಘಟಕಗಳು. ಉದ್ಯಮ ಘಟಕಗಳು ಅಂದ್ರೆ ಏನು? ಒಂದು ಅಂಕದ ಪ್ರಶ್ನೆ ಕೇಳ್ತಾರೆ. ಉದ್ಯಮ ಘಟಕಗಳು ಅಂದರೆ ಉತ್ಪಾದನಾ ಘಟಕಗಳನ್ನು, ಉತ್ಪಾದನೆ ಮಾಡುವಂಥ ಘಟಕಗಳಿಗೆ ನಾವು ಉದ್ಯಮ ಘಟಕಗಳು ಅಂತ ಹೇಳ್ತೀವಿ, ರೈಟ್? ಆ್ಯಂಡ್ ಇದು ಎರಡನೆಯ ಪಾಯಿಂಟ್. ಇದರಲ್ಲಿ ನೀವು ಏನು ಬರಿಬೇಕಂದ್ರೆ ಇಲ್ಲಿ ಉದ್ಯಮ ಘಟಕಗಳು ಏನು ಮಾಡುತ್ತೆ? ಉತ್ಪಾದನೆಯನ್ನು ಮಾಡುತ್ತೆ. ಸೊ ಈಗಾಗಲೇ ನಾವು ನೋಡಿದ್ದೀವಿ, ಕಾರ್ಮಿಕರು ಬಂಡವಾಳ ಮತ್ತು ಭೂಮಿಯನ್ನು ಬಳಸಿಕೊಂಡು ಇವ್ರು ಏನು ಮಾಡ್ತಾರೆ? ಸರಕು ಮತ್ತು ಸೇವೆಗಳನ್ನು ಉತ್ಪಾದನೆ ಮಾಡ್ತಾರೆ. ಆ್ಯಂಡ್ ಆ ಸರಕು ಮತ್ತು ಸೇವೆಗಳನ್ನು ಜನರ ನಡುವೆ ವಿತರಣೆ ಮಾಡ್ತಾರೆ. ವಿತರಣೆ ಅಂದರೆ ಫ್ರೀಯಾಗಿ ಕೊಡೋದು ಅಲ್ಲ, ಇಲ್ಲಿ ಮಾರಾಟ ಮಾಡ್ತಾರೆ, ಹಣ ತಗೊಳ್ತಾರೆ, ಫ್ರೀಯಾಗಿ ಕೊಡೋದಿಲ್ಲ. ಸೊ ಇದು ಇವರ ಮುಖ್ಯ ಕೆಲಸ, ಉತ್ಪಾದನೆ ಮಾಡಿ ಅದನ್ನು ಮಾರಾಟ ಮಾಡೋದು. ಈ ಮೂಲಕ ಇವ್ರು ಏನು ಮಾಡ್ತಾರೆ? ಆ ಒಂದು ದೇಶದ ಆರ್ಥಿಕತೆ ಬೆಳವಣಿಗೆ ಆಗಲಿಕ್ಕೆ ಉದ್ಯಮ ಘಟಕಗಳು ಸಹಾಯ ಮಾಡುತ್ತೆ. ಇದು ಇವರ ಮುಖ್ಯ ಕೆಲಸ. ಸೊ ಈಗ ನಿಮಗೆ ಕ್ವಶನ್ ಬರ್ಬೋದು, ಇವ್ರು ಯಾಕೆ ಉತ್ಪಾದನೆ ಮಾಡ್ತಾರೆ? ಅದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಲಾಭ ಗಳಿಸುವಂತಹ ಮುಖ್ಯ ಉದ್ದೇಶಕ್ಕಾಗಿ ಇವರು ಉತ್ಪಾದನೆಯನ್ನು ಮಾಡ್ತಾರೆ. ಸೊ ಒಂದು ಉದ್ಯಮ ಘಟಕ ಉತ್ಪಾದನೆ ಮಾಡುತ್ತೆ ಲಾಭ ಗಳಿಸಲಿಕ್ಕೆ, ಅದರ ಜೊತೆಯಲ್ಲಿ ಸಾಕಷ್ಟು ರಿಸ್ಕ್ಗಳು ಕೂಡ ಬರುತ್ತೆ. ನೀವು ಒಬ್ಬ ಬಿಸ್ನೆಸ್ ಬ್ಯಾಕ್ಗ್ರೌಂಡಿಂದ ಇದ್ದರೆ ನಿಮ್ಮ ಫ್ಯಾಮಿಲಿ ನೀವು ಅರ್ಥ ಮಾಡ್ಕೊಳ್ಬಹುದು ಎಷ್ಟು ರಿಸ್ಕ್ ಇರುತ್ತೆ ಒಂದು ಬಿಸ್ನೆಸ್ನಲ್ಲಿ ಅಂತ ಹೇಳಿ. ಸೊ ಅದೇ ರೀತಿ ಉದ್ಯಮ ಘಟಕಗಳು ಈ ರಿಸ್ಕನ್ನು, ಅನಿಶ್ಚಿತತೆಯನ್ನು ಫೇಸ್ ಮಾಡ್ತಾರೆ ಆ್ಯಂಡ್ ಲಾಭ ಗಳಿಸಬಹುದು ಅನ್ನುವಂಥ ಉದ್ದೇಶದಿಂದ ಅಥವಾ ಆ ಒಂದು ಉತ್ತೇಜನ ಮೋಟಿವೇಶನ್ ಇರುತ್ತೆ. ಸೊ ಹಾಗಾಗಿ ಅವರು ಸರಕು ಮತ್ತು ಸೇವೆಗಳನ್ನು ಉತ್ಪಾದನೆ ಮಾಡ್ತಾರೆ. ಇದು ಉದ್ಯಮ ಘಟಕಗಳ ಪಾತ್ರ ಒಂದು ಆರ್ಥಿಕತೆಯಲ್ಲಿ. ಆ್ಯಂಡ್ ಎರಡನೇ ವಲಯ ಬರೋಣ, ಸರ್ಕಾರ. ಸರ್ಕಾರ ಏನು ಮಾಡುತ್ತೆ? ಸರ್ಕಾರ ನೋಡಿ ಒಂದು ತುಂಬ ಬಹುಮುಖ್ಯವಾಗಿರುವಂತಹ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ ಒಂದು ಆರ್ಥಿಕತೆಯಲ್ಲಿ ಸರ್ಕಾರ. ಸೊ ಸರ್ಕಾರ ನೋಡಿ ಶಾಸನಗಳನ್ನು, ಕಾನೂನುಗಳನ್ನು ಮಾಡೋದು ಸರ್ಕಾರದ ಮುಖ್ಯ ಕೆಲಸ. ಆ್ಯಂಡ್ ಅವುಗಳನ್ನು ಜಾರಿಗೆ ತರುವುದು ಮತ್ತು ಜನರಿಗೆ ನ್ಯಾಯವನ್ನು ನೀಡುವುದು ಇಲ್ಲಿ ಸರ್ಕಾರದ ಕೆಲಸ ಆಗಿರುತ್ತೆ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಇದೇನು ಮಾಡುತ್ತೆ? ಸರ್ಕಾರ ಟ್ಯಾಕ್ಸ್ ಕಲೆಕ್ಟ್ ಮಾಡುತ್ತೆ. ಯಾರಿಂದ? ಕುಟುಂಬಗಳಿಂದ, ಅಂದರೆ ನಿಮ್ಮಿಂದ, ನನ್ನಿಂದ ಮತ್ತು ಕಂಪನಿಗಳಿಂದ. ಸೊ ನಮ್ಮ ಕಡೆಯಿಂದ ಆದರೆ ಟ್ಯಾಕ್ಸ್ ತೆಗೆದುಕೊಳ್ತಾ ಇದ್ದಾರೆ ಸರ್ಕಾರದವರು. ಸೊ ನಿಮ್ಮ ಕಡೆಯಿಂದ ತೆಗೆದುಕೊಳ್ತಾ ಇದ್ದಾರೋ ಇಲ್ಲೋ, just let me know in the comment. ಸರ್ಕಾರ ಕುಟುಂಬ ಮತ್ತು ಉದ್ಯಮ ಸಂಸ್ಥೆಗಳಿಂದ ತೆರಿಗೆಯನ್ನು ಸಂಗ್ರಹ ಮಾಡುತ್ತೆ. ಸೊ ಈ ರೀತಿ ಸಂಗ್ರಹ ಮಾಡಿರುವಂಥ ತೆರಿಗೆಯನ್ನು ಏನು ಮಾಡುತ್ತೆ? ಜನರಿಗೆ ಮೂಲಭೂತ ಸೌಕರ್ಯಗಳನ್ನು, ಅಂದರೆ ಶಾಲಾ ಕಾಲೇಜುಗಳನ್ನು ಸ್ಥಾಪಿಸುವುದು, ಆರೋಗ್ಯ ಸೇವೆಗಳನ್ನು ಅಂದರೆ ಹಾಸ್ಪಿಟಲ್ಗಳನ್ನು ಸ್ಥಾಪಿಸುವುದು, ಈ ಮೂಲಕ ಆ ಹಣವನ್ನು ಅದು ವೆಚ್ಚ ಮಾಡುತ್ತೆ ಸರ್ಕಾರ. ಆ್ಯಂಡ್ ಇದಷ್ಟೇ ಅಲ್ಲದೆ ಅದು ಕೆಲವು ಸಾಮಾಜಿಕ ಮತ್ತು ಆರ್ಥಿಕ ಗುರಿಗಳ ಸಾಧನೆಗಾಗಿ ಜನರ ಆರ್ಥಿಕ ಚಟುವಟಿಕೆಗಳನ್ನು ನಿಯಂತ್ರಿಸುವ ಮತ್ತು ನಿರ್ದೇಶನ ಮಾಡುವಂತಹ ಕಾರ್ಯದಲ್ಲಿ ನಿರತವಾಗಿರುತ್ತೆ ಸರ್ಕಾರ. ಈ 4 ಪಾಯಿಂಟ್ಸ್ಗಳನ್ನು ನೀವು ಬರೀಬೇಕು. 4 ಅಂಕದ ಪ್ರಶ್ನೆಯಲ್ಲಿ ಕೇಳ್ತಾರಲ್ಲ, ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಸರ್ಕಾರ ಮತ್ತು ಕುಟುಂಬ ವಲಯದ ಪಾತ್ರವನ್ನು ವಿವರಿಸಿ. ಸರ್ಕಾರ ಅಂತ ಬಂದಾಗ ಈ 4 ಪಾಯಿಂಟ್ಸ್ ಅಲ್ಲಿ ನೀವು ಕವರ್ ಮಾಡಬೇಕು. ಆ್ಯಂಡ್ then ಬರುತ್ತೆ ಕುಟುಂಬ ವಲಯ. ಸೊ ಈ ಕುಟುಂಬ ವಲಯ ಏನು ಮಾಡುತ್ತೆ? ಸೊ ಅದಕ್ಕಿಂತ ಮುಂಚಿತವಾಗಿ ಕುಟುಂಬ ಅಂದರೆ ಏನು? ಸೊ ಇಲ್ಲಿ ಕುಟುಂಬ ಅಂದರೆ ನಮ್ಮ ಸ್ವಂತ ಅನುಭೋಗಕ್ಕಾಗಿ ನಾವೇನು ತಿನ್ನಬೇಕು, ಏನು ಬಳಸಬೇಕು, ಸೊ ಇದಕ್ಕೆ ಸಂಬಂಧಿಸಿದಂತಹ ನಿರ್ಣಯಗಳನ್ನು ಮಾಡುವಂತಹ ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಗಳ ಒಂದು ಸಮೂಹಕ್ಕೆ ನಾವೇನಂತ ಕರಿತೀವಿ? ಕುಟುಂಬ ಅಂತ ಕರಿತೀವಿ, ರೈಟ್? ಕುಟುಂಬ ಅಂತ ನಾವಿಲ್ಲಿ ಕರಿತೀವಿ. ಸೊ ಈಗ ಇದು ಎರಡು ಮುಖ್ಯ ಕೆಲಸಗಳನ್ನ ಮಾಡುತ್ತೆ ಕುಟುಂಬಗಳು. ಒಂದು, ಈ ಉದ್ಯಮ ಘಟಕಗಳು ಉತ್ಪಾದನೆ ಮಾಡಿ ಲಾಭ ಗಳಿಸುತ್ತಲ್ಲ, ಸೊ ಆ ಉದ್ಯಮ ಘಟಕಗಳಿಗೆ ಬೇಕಾಗಿರುವಂತಹ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆಗಳನ್ನು ಇದು ಪೂರೈಸುತ್ತೆ. ಯಾವ ರೀತಿ ಸರ್ ಅಂತ ನೀವು ಕೇಳ್ಬೋದು. ಸೊ ಇಲ್ಲಿ ನೋಡಿ, ಒಂದು ಉದ್ಯಮ ಘಟಕಕ್ಕೆ ಭೂಮಿ ಬೇಕಾದರೆ ಅದನ್ನು ಯಾರು ಕೊಡ್ತಾರೆ? ಜನ, ಕುಟುಂಬಗಳು, ಅವ್ರ ಕಡೆನೇ ಭೂಮಿ ಇದೆ. ಸೊ ಅಲ್ಲಿಂದನೇ ಉದ್ಯಮ ಘಟಕಗಳು ಭೂಮಿ ತೆಗೆದುಕೊಳ್ಳುತ್ತೆ. ಆ್ಯಂಡ್ then ಶ್ರಮ ಯಾರು ಕೆಲಸ ಮಾಡ್ತಾರೆ? ಕುಟುಂಬದಲ್ಲಿರುವಂಥ ವ್ಯಕ್ತಿಗಳು. ಸೊ ಅವರು ಕೂಡ ಕಂಪ್ನಿಗೆ ಇವರೇ ಪೂರೈಕೆ ಮಾಡ್ತಾರೆ. ಆ್ಯಂಡ್ then ಬಂಡವಾಳ. ಸೊ ಬಂಡವಾಳ ಕಂಪ್ನಿ ಯಾವ ರೀತಿ ಇರುತ್ತೆ? ಸಾಲದ ರೂಪದಲ್ಲಿ ಅದು ಬ್ಯಾಂಕ್ನಿಂದ ತರಬಹುದು ಅಥವಾ ನೇರವಾಗಿ ಜನ ಅದರಲ್ಲಿ ಹಣ ಇನ್ವೆಸ್ಟ್ ಮಾಡ್ತಾರೆ ಸ್ಟಾಕ್ಗಳನ್ನು ಖರೀದಿ ಮಾಡೋದರ ಮೂಲಕ. ಸೊ ಜನನೇ ಹಣ ಕೊಡ್ತಾ ಇದ್ದಾರೆ, ಬ್ಯಾಂಕ್ನಿಂದ ಲೋನ್ ತೆಗೆದುಕೊಂಡ್ರೂ ಕೂಡ ಆ ಬ್ಯಾಂಕ್ನಲ್ಲಿ ಇಟ್ಟಿರುವಂಥ ಹಣ ಯಾರ್ದು? ನೀವು ನಾವು ಅಲ್ಲಿ ಇಟ್ಟಿದ್ದೀವಿ, ಡೆಪಾಸಿಟ್ ಮಾಡಿದ್ದೀವಿ, ಅದೇ ಹಣವನ್ನು ಬ್ಯಾಂಕ್ ಈ ಬಿಸ್ನೆಸ್ಗಳಿಗೆ ಲೋನ್ ಕೊಡ್ತಾ ಇದೆ. ಆ್ಯಂಡ್ ನಾಲ್ಕನೇದಾಗಿ ಸಂಘಟನೆ ಅಂದರೆ ಈ ಒಂದು ಉದ್ಯಮ ಘಟಕವನ್ನು ನಡೆಸುವಂಥ ವ್ಯಕ್ತಿಗಳು. ಸೊ ಇದು ಕೂಡ ಕುಟುಂಬದ ವ್ಯಕ್ತಿಗಳೇ ಒಂದು ಉದ್ಯಮ ಘಟಕವನ್ನು ನಡೆಸುತ್ತೆ. ಈ ನಾಲ್ಕು ಅಂಶಗಳನ್ನು ಉದ್ಯಮ ಘಟಕ ಪೂರೈಕೆ ಮಾಡುತ್ತೆ. ಇದು ಕುಟುಂಬಗಳ ಮೊದಲನೆಯ ಕೆಲಸ. ಆ್ಯಂಡ್ ಇವರ ಎರಡನೆಯ ಮುಖ್ಯ ಕೆಲಸ ಬಂದು ಈ ಉದ್ಯಮ ಘಟಕಗಳು ಸರಕು ಮತ್ತು ಸೇವೆಗಳನ್ನು ಉತ್ಪಾದನೆ ಮಾಡ್ತವೆ. ಸೊ ಆ ಉತ್ಪಾದನೆ ಮಾಡಿರುವಂಥ ಸರಕು ಮತ್ತು ಸೇವೆಗಳನ್ನು ಯಾರು ಅನುಭೋಗಿಸ್ತಾರೆ, ಯಾರು ಬಳಸ್ತಾರೆ? ನೀವು ಮತ್ತು ನಾವು, ಕುಟುಂಬಗಳು. ಸೊ ಕುಟುಂಬಗಳು ಇವು ಎರಡನೇ ಕೆಲಸ ಮಾಡುತ್ತೆ. ಉತ್ಪಾದನೆ ಆಗಿರುವಂಥ ಸರಕು ಮತ್ತು ಸೇವೆಗಳನ್ನು ಅನುಭೋಗಿಸುವಂತಹ ಕಾರ್ಯವನ್ನು ಈ ಕುಟುಂಬಗಳು ಮಾಡುತ್ತೆ. ಸೊ ಈ ಮೂರು ಅಂಶಗಳನ್ನು ನೀವು ಬರೀಬೇಕಾಗುತ್ತೆ ಆ 4 ಅಂಕದ ಪ್ರಶ್ನೆಯನ್ನು ಕೇಳಿದಾಗ. ಅಂದಾಗ ಮಾತ್ರ ಇಲ್ಲಿ ನಿಮಗೆ 4ಕ್ಕೆ 4 ಅಂಕ ಸಿಗುತ್ತೆ, ರೈಟ್? ಆ್ಯಂಡ್ ಈಗ ನಮ್ಮ ಲಾಸ್ಟ್ ಇದೆಯಲ್ಲ, ಲಾಸ್ಟ್ ವಲಯಕ್ಕೆ ಬರೋಣ, ಬಾಹ್ಯ ವಲಯ. ಬಾಹ್ಯ ವಲಯದಲ್ಲಿ 2 ಅಂಕದ ಪ್ರಶ್ನೆ ನಿಮಗೆ ಪಕ್ಕಾ ಕೇಳ್ತಾರೆ ಬಾಹ್ಯ ವಲಯದಿಂದ. ಸೊ ಬಾಹ್ಯ ವಲಯ ಅಂದರೆ ಇದು ವಿದೇಶಿ ವ್ಯಾಪಾರಕ್ಕೆ ಸಂಬಂಧಿಸಿರುವಂಥದ್ದು. ಇಲ್ಲಿ ಮೊದಲನೇದಾಗಿ ಬರುತ್ತೆ ರಫ್ತು ವ್ಯಾಪಾರ. ಇದರಲ್ಲಿ ಬಾಹ್ಯ ವಲಯದಲ್ಲಿ 2 ವಿಧಗಳಿವೆ. ಬಾಹ್ಯ ವಲಯದ 2 ವಿಧಗಳನ್ನು ಬರೀರಿ ಅಂತ 2 ಅಂಕದ ಪ್ರಶ್ನೆ ಕೇಳ್ತಾರೆ. ಸೊ ಮೊದಲನೇದು ರಫ್ತು ವ್ಯಾಪಾರ, ಎರಡನೇದಾಗಿ ಆಮದು ವ್ಯಾಪಾರ. ರಫ್ತು ವ್ಯಾಪಾರ ಅಂದ್ರೆ ಏನು? ರಫ್ತು ವ್ಯಾಪಾರ ಅಂದರೆ ನಮ್ಮ ದೇಶ ಭಾರತ ಸರಕು ಮತ್ತು ಸೇವೆಗಳನ್ನು ಬೇರೆ ದೇಶಕ್ಕೆ ಮಾರಾಟ ಮಾಡಿದರೆ ಅದಕ್ಕೆ ನಾವು ರಫ್ತು ವ್ಯಾಪಾರ. ನಮ್ಮ ದೇಶದಿಂದ ಬೇರೆ ದೇಶಗಳಿಗೆ ನಾವು ಸರಕು ಸೇವೆಗಳನ್ನು ಕಳಿಸ್ತಾ ಇದ್ದೀವಿ ಅಥವಾ ಮಾರಾಟ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ನಾವು ರಫ್ತು ವ್ಯಾಪಾರ ಅಂತ ಕರಿತೀವಿ. ಸೊ ನಾವು ರಫ್ತು ವ್ಯಾಪಾರ ಯಾವಾಗ ಮಾಡ್ತೀವಿ? ನಮ್ಮ ಕಡೆ ಯಾವುದೇ ಒಂದು ಸರಕು ಇದೆ, ಅದು ನಮಗೆ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇದೆ ಅಂದಾಗ ನಾವು ಅದನ್ನು ಬೇರೆ ದೇಶಕ್ಕೆ ಮಾರಾಟ ಮಾಡ್ತೀವಿ. ಸೊ ಇದರಿಂದ ಏನಾಗುತ್ತೆ? ಹಣ ನಮ್ಮ ದೇಶದ ಒಳಗಡೆ ಬರುತ್ತೆ. ಸರಕು ಮತ್ತು ಸೇವೆಗಳು ಭಾರತದಿಂದ ಬೇರೆ ದೇಶಕ್ಕೆ ಹೋಗುತ್ತೆ ಆ್ಯಂಡ್ ಹಣ ಇದೆಯಲ್ಲ ಭಾರತದ ಒಳಗಡೆ ಬರುತ್ತೆ. ಇದಕ್ಕೆ ನಾವೇನಂತೀವಿ? ಬಂಡವಾಳದ ಒಳಹರಿವು ಅಂತ ಕರಿತೀವಿ. ಏನಂತೀವಿ? ಬಂಡವಾಳದ ಒಳಹರಿವು ಅಂದರೆ ಒಳಗಡೆ ಬಂಡವಾಳ ಹರಿತಾ ಇದೆ ಅಂತ ಅರ್ಥ. ಇದು ರಫ್ತು ವ್ಯಾಪಾರ. ಆ್ಯಂಡ್ ಎರಡನೇದಾಗಿ ಬರುತ್ತೆ ಆಮದು ವ್ಯಾಪಾರ.
ಸೊ ಆಮದು ವ್ಯಾಪಾರ ಅಂದರೆ ಏನು? ಸೊ ನಾವು ಬೇರೆ ದೇಶದಿಂದ ಸರಕು ಮತ್ತು ಸೇವೆಗಳನ್ನು ಖರೀದಿ ಮಾಡಿದರೆ ಅದಕ್ಕೆ ನಾವು ಆಮದು ವ್ಯಾಪಾರ ಅಂತ ಕರಿತೀವಿ. ಸೊ ನಾವು ಆಮದು ವ್ಯಾಪಾರ ಯಾವಾಗ ಮಾಡ್ತೀವಿ? ಯಾವುದೋ ಒಂದು ಸರಕಿನ ಅವಶ್ಯಕತೆ ಇದೆ, ಅದು ಭಾರತದಲ್ಲಿ ಉತ್ಪಾದನೆ ಆಗ್ತಾ ಇಲ್ಲ ಅಥವಾ ಉತ್ಪಾದನೆ ಆದರೂ ಕೂಡ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಉತ್ಪಾದನೆ ಆಗ್ತಾ ಇಲ್ಲ ಅಂದಾಗ ನಾವು ಅದನ್ನು ಬೇರೆ ದೇಶದಿಂದ ಖರೀದಿ ಮಾಡ್ತೀವಿ. ಸೊ ಅದು ಆಮದು ವ್ಯಾಪಾರ. ಸೊ ಈ ರೀತಿ ನಾವು ಆಮದು ವ್ಯಾಪಾರ ಮಾಡಿದಾಗ ಸರಕು ಮತ್ತು ಸೇವೆಗಳು ನಮ್ಮ ದೇಶದ ಒಳಗಡೆ ಬರುತ್ತೆ ಆ್ಯಂಡ್ ಬಂಡವಾಳ ಅಥವಾ ಹಣ ನಮ್ಮ ದೇಶದ ಒಳಗಡೆಯಿಂದ ಹೊರಗಡೆ ಹೋಗುತ್ತೆ. ಸೊ ಇದರಿಂದ ಏನಾಗುತ್ತೆ? ಬಂಡವಾಳದ ಹೊರಹರಿವು ಆಗುತ್ತೆ. ಇದು ಬಾಹ್ಯ ವಲಯದ ಎರಡು ಭಾಗಗಳು ತುಂಬ ಈಸಿ ಇವೆ. 2 ಅಂಕದ ಪ್ರಶ್ನೆ ಕೇಳ್ತಾರೆ. ಸೊ ಬಂಡವಾಳದ ಹೊರಹರಿವು ಒಳಹರಿವು ಈಗಾಗಲೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಬಂಡವಾಳ ಯಾವಾಗ ಹೊರಹರಿವು ಆಗುತ್ತೆ, ಯಾವಾಗ ಒಳಹರಿವು ಆಗುತ್ತೆ ಅನ್ನೋದು. ಸೊ ಇದು ಮೊದಲನೆಯ ಅಧ್ಯಾಯ. ತುಂಬ ಸಿಂಪಲ್ ಇದೆ, ತುಂಬ ಶಾರ್ಟ್ ಇದೆ. ಇದರಿಂದ 6ರಿಂದ 7 ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಎಲ್ಲಿಂದ ಪ್ರಶ್ನೆ ಕೇಳ್ತಾರೆ, ಎಷ್ಟು ಅಂಕಕ್ಕೆ ಕೇಳ್ತಾರೆ, ಯಾವ ರೀತಿ ಉತ್ತರ ಬರೀಬೇಕು, ಅವೆಲ್ಲವನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇಂದ ನೀವು ಎಕನಾಮಿಕ್ಸ್ನಲ್ಲಿ 100ಕ್ಕೆ 100 ಅಂಕವನ್ನು ಪಡೆದುಕೊಳ್ಳಲೇಬೇಕು. ಸೊ ಇದು ತುಂಬ ಅಂದರೆ ತುಂಬ ಈಸಿ ಇದೆ. ಸೊ ಇದನ್ನು ಒಂದ್ಸಲ ರಿವೈಸ್ ಮಾಡಿ. ನೋಟ್ಸ್ ನಾನು ನಿಮಗೆ ನಮ್ಮ ಟೆಲಿಗ್ರಾಮ್ ಚಾನಲ್ನಲ್ಲಿ ಶೇರ್ ಮಾಡಿರ್ತೀನಿ. ಸೊ ಟೆಲಿಗ್ರಾಮ್ನ ಲಿಂಕ್ ಕೆಳಗಡೆ ಇದೆ. ಇವತ್ತೇ ಆಗಲೂ ಟೆಲಿಗ್ರಾಮ್ ಚಾನಲನ್ನು ಜಾಯ್ನ್ ಆಗಿ. ಆ್ಯಂಡ್ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching and aim for 100 in economics. So ಎಕನಾಮಿಕ್ಸ್ನಲ್ಲಿ 100ಕ್ಕೆ 100 ಮಾಡಲೇಬೇಕು. ಯಾರು ರೆಡಿ ಇದ್ದೀರಾ? Let me know in the comment section.